Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಮಂಗಳವಾರದ ಲಾಗ್. ಬೆಳಗ್ಗೆ ಆರು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸಿ ರಂಗೋಲಿ ಬಿಡ್ತಾಯಿದ್ದೀನಿ ನೋಡಿ. ರಂಗೋಲಿ ಬಿಟ್ಟಾದಮೇಲೆ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಹಚ್ತಾಯಿದ್ದೀನಿ ನೋಡಿ. ಬೆಂಡೆಕಾಯಿ ಸಾಂಬಾರೆಲ್ಲ ಮಾಡಿದಾದಮೇಲೆ ಹಾಲು ಬರೋದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಲೇಟಾಗಿ ಟೀ ಇಡ್ತಾಯಿದ್ದೀನಿ ನೋಡಿ. ಟೀ ಎಲ್ಲ ಇಟ್ಕೊಟ್ಟಾದಮೇಲೆ ಇವತ್ತು ಮಂಗಳವಾರ ವಾರ ಆಗಿರೋದ್ರಿಂದ ನೆಲ ಎಲ್ಲ ಒರೆಸ್ತಾ ಇದ್ದೀನಿ ನೋಡಿ. ನೆಲ ಎಲ್ಲ ಒರೆಸಾದ್ಮೇಲೆ ನನ್ನ ಮಗಳನ್ನ ಪಾತ್ರೆ ತೊಳಿ ಅಂತ ಬಿಟ್ಟಿದ್ದೆ, ಸಣ್ಣ ಪುಟ್ಟ ತೊಳಿತಾ ಇದ್ಲು. ನಾನು ನೆಲ ಒರೆಸ್ತಾ ಇದ್ದೀನಿ ನೋಡಿ. ನೆಲ ಎಲ್ಲ ಒರೆಸಾದ್ಮೇಲೆ ನಮ್ಮ ಮಾವ ಮಟನ್ ತಂದಿದ್ದರು, ಮಟನ್ ಸಾಂಬಾರು ಮಟನ್ ತಂದಿದ್ದರು ನೋಡಿ. ಮಟನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ ನೋಡಿ. ನಾವು ಟಿಚ ಚಿಕನ್ ತಗೊಂಬರಲಿ ಮಟನ್ ತಗೊಂಬರಲಿ ನಾವು ಒಲೆ ಮೇಲೆ ಬೇಯಿಸೋದು. ಅದಾದಮೇಲೆ ಹಂಡೆ ಒಲೆಗೆ ಉರಿ ಇಟ್ಟಿದ್ದೀನಿ ನೋಡಿ. ಇವತ್ತು ವಾರ ಅಲ್ವಾ, ಅದಕ್ಕೋಸ್ಕರ ಹಂಡೆ ಒಲೆಗೆ ಉರಿ ಇಟ್ಟಿದ್ದೀನಿ. ಅದಾದಮೇಲೆ ನಮ್ಮ ಮಾವ ಮೇಕೆ ತಗೊಂಡೋಗಿ ಅಲ್ಲಿ ಲೇಔಟಿಗೆ ಕಟ್ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಲೇಔಟಾಗೆ ಮೇಕೆ ಕಟ್ಬಿಟ್ಟು ನನ್ನ ಮಗನ ಅಲ್ಲೇ ಬಿಟ್ಬಿಟ್ಟು ಬಂದೆ. ಬಂದಾದಮೇಲೆ ಸ್ನಾನ ಮಾಡಿ ನೋಡಿ ದೇವ್ರ ಮನೆಯೆಲ್ಲ ಒರೆಸ್ತಾ ಇದ್ದೀನಿ ನೋಡಿ. ದೇವ್ರ ಮನೆ ಎಲ್ಲ ಒರೆಸಾದ್ಮೇಲೆ ಹೂವು ಇಡ್ತಾಯಿದ್ದೀನಿ ನೋಡಿ. ಹೂವು ಎಲ್ಲ ಇಟ್ಟಾದಮೇಲೆ ಪೂ ಕಸ ಎಲ್ಲ ಗುಡಿಸಿ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಎಲ್ಲ ಮಾಡಿದಾದಮೇಲೆ ತೋಟದ ಹತ್ರ ಹೋಗಿ ಬರೋಣ. ತೋಟದ ಹತ್ರ ನಮ್ಮ ದೇವರಿದೆ, ಮುನಿಯಪ್ಪ ಸ್ವಾಮಿ ಚೌಡೇಶ್ವರಿ ಅಂತ ಹೇಳ್ಬಿಟ್ಟು. ತೋಟದ ಹತ್ರ ಹೋಗಿ ನಾನು ನನ್ನ ಮಗಳು ಇಬ್ಬರೂ ಹೋಗ್ತಾಯಿದ್ದೀವಿ ನೋಡಿ. ತೋಟದ ಹತ್ರ ಬಂದು ಬಂದಾದ್ಮೇಲೆ ನೋಡಿ ಇದೇ ನಮ್ಮ ತೋಟ. ನಾವು ಮಾಡ್ಕೊಳಕ್ಕೆ ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ನಮ್ಮ ಮಾವನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಇದೇ ಮುನಿಯಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲೇ ನಾವು ಯಾವಾಗಲೂ ವಾರಕ್ಕೊಂದ್ಸಲಿ ಬಂದು ಪೂಜೆ ಮಾಡಲೇಬೇಕು. ಅದಕ್ಕೋಸ್ಕರ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಹೋಗಿ ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದಾದಮೇಲೆ ಮೇಕೆಗೆ ಹುಲ್ಲಿರಲಿಲ್ಲ, ಅದಕ್ಕೋಸ್ಕರ ಮೇಕೆಗೆ ಹುಲ್ಲು ಕುಯ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಹುಲ್ಲೆಲ್ಲ ಕುಯ್ತಾ ಇದ್ದೀನಿ. ಹೂ ಅದು ಹುಲ್ಲೆಲ್ಲ ಕೈಯೆಲ್ಲ ಕುಯ್ಕೊಂತಿತ್ತು, ಆದ್ರೂ ಮೇಕೆಗೆ ಬೇಕಲ್ಲ, ಬೆಳಗ್ಗೆಗೆ ಹುಲ್ಲಿಲ್ವಲ್ಲ, ಅದಕ್ಕೋಸ್ಕರ ಕುಯ್ದು ನೋಡಿ ಹೊತ್ಕೊಂಡ್ ಬರ್ತಾಯಿದ್ದೀನಿ ಮನೆ ತಕ್ಕೆ. ಮನೆ ತಕ್ಕ ಬಂದು ಟೀ ಇಟ್ಟಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.